ಸುದ್ದಿ, ಶಿವಾಜಿ ಪ್ರತಿಮೆ ಕುಸಿತದಲ್ಲಿ ರಾಜಕೀಯ ಮಾಡಬಾರ್ದು ಅಂತ ಫಡ್ನವೀಸ್ ಇವತ್ತು ಹೇಳಿರುವಂತದ್ದು. 20 ಅಡಿ ಎತ್ತರದ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆ ಏನು ಪತನದ ವಿವಾದದ ನಡುವೆ ಇವತ್ತು Maharashtra ದ ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಮಂಗಳವಾರ ಪ್ರತಿಪಕ್ಷಗಳ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈ ವಿಷಯದಲ್ಲಿ ಯಾರು ರಾಜಕೀಯ ಮಾಡಬಾರ್ದು ಅಂತ ಹೇಳಿದ್ದಾರೆ. ಸರ್, ಇವಾಗ ಆ ಒಂದು ಶಿವಾಜಿ ಮಹಾರಾಜರ ಒಂದು ಪುತ್ಥಳಿ ಸರ್, ಅದು ಫಡ್ನವೀಸ್ ಅವ್ರು ಹೇಳೋ ಪ್ರಕಾರ ಅದು ನಮಗೆ ಬರಲ್ಲ, ರಾಜ್ಯಕ್ಕೆ ಸಂಬಂಧಿಸಿದಲ್ಲ, ಏನು ನೇವಿ ನೌಕಾದಳಕ್ಕೆ ಆ ಇಲಾಖೆಗೆ ಹೋಗುತ್ತೆ ಅಂತ ಹೇಳ್ತಿದ್ದಾರೆ ಸರ್. ಇನ್ನೊಂದು ವಿರೋಧ ಪಕ್ಷದವರು ಸರ್, ನೀವು ನೈತಿಕ ಹೊಣೆಯನ್ನ ಹೊತ್ತಿ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಮತ್ತು ರವೀಂದ್ರ ಚವ್ಹಾಣ್ ಲೋಕೋಪಯೋಗಿ ಇಲಾಖೆ ಸಚಿವರು ರಾಜೀನಾಮೆ ಕೊಡ್ಬೇಕಂತ ಹೇಳ್ತಿದ್ದಾರೆ ಸರ್. ಇದರಲ್ಲಿ ವಾದ ವಿವಾದವನ್ನ ನೋಡಿದಾಗ ಹೆಂಗ್ ಅನಿಸ್ತಾ ಇದೆ ಸರ್ ಇದಕ್ಕೆ?
ಒಂದನೇದು, ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರು ತಗೊಂಡಾಗೆ ನಾನು ಮೊಟ್ಟ ಮೊದಲು ಅವರಿಗೆ ಜೈ ಹಿಂದ್ ಹೇಳ್ತೀನಿ.
ಓಕೆ.
ಯಾಕಂದರೆ ಶಿವಾಜಿ ಮಹಾರಾಜರಂಥ ಸುಪುತ್ರರು ನಮ್ಮ ರಾಷ್ಟ್ರದಲ್ಲಿ ಆದರೂ ಅದಕ್ಕೆ ಹೆಚ್ಚಂದರೆ ಕರ್ನಾಟಕಕ್ಕೆ ಹೆಮ್ಮೆ.
ಹಾಂ.
ಅವರು ಕರ್ನಾಟಕದ ಪುತ್ರ.
ಓಕೆ.
ಎಲ್ಲೇ ಇದಾಗಲಿ ಅವರು ಅವ್ರ ತಂದೆಯವರು ಇಲ್ಲಿ ಕರ್ನಾಟಕದಲ್ಲಿ ಸೇವೆ ಸಲ್ಲಿಸ್ತಿದ್ದರು, ಆವಾಗ ಅವರು ಹುಟ್ಟಿದವರು.
ಹಾಂ. ಹೌದು. ಓಕೆ.
ಅದಕ್ಕೆ ಅವರು ಕರ್ನಾಟಕದ ಪುತ್ರ ಶಿವಾಜಿ ಮಹಾರಾಜರು, ಅವ್ರ ಬಗ್ಗೆ ನಮ್ಮೆಲ್ಲರಿಗೂ ಹೆಮ್ಮೆ ಇದೆ.
ಹೌದು.
ಅದ್ರ ಬಗ್ಗೆ ರಾಜಕಾರಣ ಮಾಡಬಾರ್ದು ಅಂತ ಏನು ಹೇಳ್ತಾರಲ್ಲ, ಇವರು ಸತ್ತಾದಲ್ಲಿದ್ದಾಗ ಫಡ್ನವೀಸ್ ಅದೇ ಹೇಳ್ತಾರೆ, ಅದಕ್ಕೆ ಕಾಂಗ್ರೆಸ್ದವರು ಸತ್ತಾದಲ್ಲಿದ್ದಾಗ ಇವರಿಗೆ ಅದೇ ಮಾತು ಹೇಳ್ತಾರೆ.
ಹಾಂ. ಹೌದು.
ಇವರಿಬ್ಬರು ಒಂದು ಹಿಂದಿಯಲ್ಲಿ ಗಾದೆ ಮಾತಿದೆ, ಚೋರ್ ಚೋರ್ ಮೌಸರೆ ಭಾಯಿ ಅಂತ.
ಹೌದು ಸರ್.
ಅವರು ಕಳ್ಳರು ಕಳ್ಳರು ಬಂಧುಗಳು ಅನ್ನಂತೆ.
ಹೌದು.
ಶಿವಾಜಿ ಮಹಾರಾಜರ ಪುತ್ಥಳಿ ಯಾಕೆ ಬಿತ್ತು ಆ ಪ್ರಶ್ನೆ ಬೇರೆ, ಇದು ಯಾರಿಗೆ ಸಂಬಂಧಪಟ್ಟಿದ್ದು ಇದು ವಿಮರ್ಶೆ ಬೇರೆ.
ಹಾಂ.
ಅದು ಬೀಳಬಾರ್ದು. ಯಾಕಂದರೆ ಅಲ್ಲಿ ಕೂಡ್ತಾ ಹೊತ್ತಿಗೆ ಯಾವುದೇ ರೀತಿ ತನಿಖೆ ಆಗಲಿಲ್ವ, ಯಾರು ಅಜ್ಞಾನಿಗಳು ತಂದು ಕೂಡಿದ್ರ, ಅಲ್ಲಿ ಇಂಜಿನಿಯರ್ ಅದನ್ನು ಸ್ಥಾಪನೆ ಮಾಡಿಲ್ವಾ, ಈ ಪ್ರಶ್ನೆ ಸಹಜವಾಗಿ ವಿರೋಧಿಯವರು ಕೇಳ್ತಾರೆ.
ಹಾಂ. ಹೌದು. ಹೌದು. ಹೌದು.
ಆದರೆ ಅಲ್ಲಿ ಸಮುದ್ರ ದಂಡೆಯಲ್ಲಿ ಯಾವಾಗಿನ ವಾತಾವರಣ ಯಾವ ರೀತಿ ಚೇಂಜ್ ಆಗ್ತದೆ ಹೇಳಲಿಕ್ಕಾಗೋದಿಲ್ಲ, ಅದರಿಂದ ಬಿದ್ದಿರ್ಬೋದು.
ಹೌದು. ಓಕೆ.
ಆದರೆ ಯಾಕೆ ಬಿತ್ತು ಅನ್ನೋದಕ್ಕೂ ನನಗೆ ಹೇಳಲಿಕ್ಕಾಗೋದಿಲ್ಲ, ಮತ್ತು ಯಾಕೆ ಬೀಳಬಾರ್ದು ಅನ್ನೋದನ್ನೂ ಅಲ್ಲ, ಅದು ಇಂಜಿನಿಯರಿಗೆ ಸಂಬಂಧಪಟ್ಟಿದ್ದು.
ಓಕೆ. ಹೌದು.
ಆದರೆ ಶಿವಾಜಿ ಮಹಾರಾಜರ ಪುತ್ಥಳಿ ಬಿದ್ದಿದ ಬಗ್ಗೆ ರಾಜಕಾರಣ BJP ಅವರು ಮಾಡಬಾರ್ದು, ಕಾಂಗ್ರೆಸ್ನವರು ಮಾಡಬಾರ್ದು,
ಅಲ್ಲಿರುವಂಥ ಸ್ಥಳೀಯ ಪಕ್ಷಗಳು ಮಾಡಬಾರ್ದು Maharashtra ದಲ್ಲಿ.
ಅಲ್ಲಿಂದ ಸ್ಥಳೀಯ ಪಕ್ಷಗಳು ತಮ್ಮದು ಚುನಾವಣೆ ಸಲುವಾಗಿ ಇವ್ರು ಮಾಡ್ತಾರೆ. ಶಿವಾಜಿ ಮಹಾರಾಜರ ಬಗ್ಗೆ ಇವ್ರಿಗೆ ಯಾರಿಗೂ ಅಭಿಮಾನ ಇಲ್ಲ.
ಹಾಂ.
ಶಿವಾಜಿ ಮಹಾರಾಜರ ಪುತ್ಥಳಿ ಕರ್ನಾಟಕದಲ್ಲಿ ಬಸವೇಶ್ವರರ ಪುತ್ಥಳಿ ಕೂಡ್ಸೋದು ಅಥವಾ ಸಂಗೊಳ್ಳಿ ರಾಯಣ್ಣರ ಪುತ್ಥಳಿ ಕೂಡ್ಸೋದು, ಇವ್ರ ಪ್ರೀತಿಯಿಂದ ಅವರ ಅಭಿಮಾನದಿಂದ ಕೂಡ್ಸೋದಿಲ್ಲ.
ಹೌದು.
ಆ ಸಮಾಜದನ್ನ ತನ್ನ ಕಡೆ ಎಳೆದುಕೊಳ್ಳೋ ಸಲುವಾಗಿ ಮಾಡ್ತಾರೆ. ಯಾಕೆ ಈ ಮಾತು ನಂಗೆ ಹೇಳ್ಬೇಕಾಗ್ತದಂದ್ರೆ,
ಅಲ್ಲ ಸರ್, ಅವರು ಪುತ್ಥಳಿಯನ್ನ ಕೂಡಿಸ್ತಾರೆ, ಸಮಾಜದವ್ರು ಹೇಳ್ಕೊತಾರೆ, ಆದ್ರೆ ಒಬ್ಬನೇ ಒಬ್ಬ ರಾಜಕಾರಣಿ ಕೂಡ ಅವ್ರ ಆದರ್ಶ ಪಾಲಿಸಲ್ಲ ಸರ್.
ಅವ್ರ ಆದರ್ಶ ಪಾಲಿಸಿದ್ರೆ ಪುತ್ಥಳಿ ಕೂಡ್ಸೋದೇ ಬೇಕಾಗಿಲ್ಲ.
ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಪ್ರತಿಯೊಂದು ಮನೆಗೆ ಶಿವಾಜಿ ಮಹಾರಾಜರು ಹುಟ್ಟುತ್ತಾರೆ.
ಹೌದು, ಅವ್ರ ಆದರ್ಶಗಳನ್ನ
ಅವರ ಆದರ್ಶ ಪಾಲಿಸೋ ಸಲುವಾಗಿ ಕೊಡೋದಿಲ್ಲ, ಅವರು ತಮ್ಮ ಸ್ವಾರ್ಥಕ್ಕಾಗಿ ಪುತ್ಥಳಿಯನ್ನು ಸ್ಥಾಪನೆ ಮಾಡ್ತಾರೆ, ಸ್ವಾರ್ಥಕ್ಕಾಗಿ ರಾಜಕಾರಣಕ್ಕಾಗಿ ಉಡುಗೊರೆಗಳು ಕೊಡ್ತಾರೆ. ಆದರೆ ಅವ್ರ ಮೇಲೆ ಅಭಿಮಾನದಿಂದಂತಲ್ಲ.